ಸುಮ್ ಸುಮ್ಮನೆ ನನ್ನ ಕೈ ಹಿಡ್ಕೊಳಕ ಬರ್ತಾ ಇದೆಯಲ್ಲ ಯಾಕೆ ಅಂತ?
ಅದಾ ನಿನ್ನ ಹತ್ರ ಹಾಡ್ ಕಲಿಯೋದಿಕ್ಕೆ.
ಹಾಡು ಕಲಿಯೋದಕ್ಕೆ ನಿನಗೆ ನಾನು ಹಾಡು ಕಲ್ಸಲ್ಲ.
ಹ್ಮ್ ಯಾಕೆ ಕಲ್ಸಲ್ಲ?
ಯಾಕೆ ಕಲ್ಸಲ್ಲ ಅಂದ್ರೆ ನಿಮ್ಮ ಮಾವ ನಿನ್ಗೆ ಹಾಡು ಕಲ್ಸ ಸುಮ್ಮನೆ ಬಿಟ್ಬಿಟ್ಟಾಳ.
ಹಾ, ಏನ್ ಮಾಡ್ತಾನೆ?
ಏನ್ ಮಾಡ್ತಾನೆ ಅಂದ್ರೆ ಅವತ್ತು ಅಷ್ಟು ಹೊಡಿತಾ ಇದ್ರು, ಅಷ್ಟು ಬೈತಾ ಇದ್ರು, ಸುಮ್ಮನೆ ನಿಂತಿದ.
ಆ ಹಾ, ನಮ್ಮ ಮಾವನಿಗೆ ಎದ್ರಕತ್ತ ಇದೆಯಾ? ಲೋ, ಅದೇ ಎಲ್ಲೋ ಕಾಲೇ ತಕೋ ಕೈ ಮುರ್ಕೊ ಬಂದದೆ, ಹೋಗಿ ಹೋಗಿ ಅದಕ್ಕೆ ಎದ್ರಕತ್ತ ಇದೆಯಲ್ಲ ನೀನು. ಅವ್ನು ಏನು ಮಾಡೋದಿಲ್ಲ, ನೀ ಸುಮ್ಮನೆ ಹಾಡು ಕಲ್ಸು. ನೀನು ಕಲ್ಸು ಬರ ಹಾಡನ್ನ.
ಆ ಸುದ್ದಿಯ ಬರಿಬೇಕು ಅಂದ್ರೆ ನೀನು ನನಗೆ ಒಂದು ಕೊಡಬೇಕು.
ಹಾ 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 ನೋಡು, ಅವ್ರು ಕೊಡ್ತಾರಂತೆ, ರೆಡಿಯಾಗವ್ರೆ.
ನೀ ಕೊಡು, ಅವರೇ ಅವರೇ ಕೇಳ್ತಾ ಇದ್ದೀನಿ, ನೀ ಕೊಡು.
ನಾ ಕೊಡ್ಬೇಕಾ ಏನ?
ಹಾ ಉಮ್ಮ
ಯಪ್ಪ, ಕೇಳ್ಬಾರ್ದೆ ಕೇಳ್ಬಿಟ್ನಲ್ಲ. ಹುಮ್ಮ, ಯಾಕೋ ನೀನು ನೋಡ್ತಾ ಇದ್ರೆ ಮನ್ಸೇ ಬರ್ತಾ ಇಲ್ಲ. ಒಂದ್ ಕೆಲಸ ಮಾಡು, ನಾಳೆ ನಮ್ಮ ಮನೆಗೆ ಬಂದ್ಬಿಡು, ನಿನಗೆ ಅಲ್ಲಿ ಸಾಕು ಸಾಕು ಅನ್ನೋಷ್ಟು ಹ್ಞೂ ಕೊಡ್ತೀನಿ.
ಆಯ್ತಾ? ಸರಿಯಾ?
ಹಾ,
ಆಯ್ತು, ನಾನು ಕರಿಬೆಲ್ಲ ಮನೆ ಮನೆ ಇರುವೆ ಹಂಗೆ ನಾಯಿ ಹಂಗೆ.
ಮತ್ತೆ ಅಲ್ಲಿಗೆ ಬಂದು ನಿಂತ್ಕೊಂಡಲ್ಲಿ ಹೇಳು ಮತ್ತೆ ನೀನು. ಹಾಂ ಹೇಳು, ಹೋಗ್ಲೇ ತಗ, ಅಳ್ಬಿದ್ದೋಲಿ ಪುನಃ ಅಲ್ಲಿ.
ಆಯ್ತಾ? ನಾನು ಕರಿಬೆಲ್ಲ ಹೇಳ್ಬೇಕಲ್ಲ, ಮುಂದೆ ಬರ್ಬೇಕಲ್ಲ.
ಹಾಂ ಹೇಳು,
ಆಯ್ತು, ನಾನು ಕರಿಬೆಲ್ಲ ಬರ್ತೀನಿ.
ಹಾಡು ಹೇಳ್ಕೊಡು ಮುದವಿ. ಕರಿಬೆಲ್ಲ ಕರಿಬೆಲ್ಲ ಕರಿಬೆಲ್ಲ, ಬೆಳಿಗ್ಗೆ ನೆಕ್ಕ ಕೂತ್ಕೊಳ್ಳುವೆ.
ಆಯ್ತು, ಹಿಂದಿನ ಕಾಲದಲ್ಲಿ ಮಜ್ಜಿಗೆ ಹಾಕ್ತಿರಲ್ಲ, ಹಾಡುಗಳನ್ನ ಹೇಳ್ಕೊಡ್ತೀನಿ ಕೇಳು.
ಹಾಂ ಹೇಳು.
ಸೋ ಎನ್ನೀರೇ ಸೋಬಾನೆ ಎನ್ನೀರೇ, ಸೋ ಎನ್ನೀರೇ ಸೋಬಾನೆ ಎನ್ನೀರೇ.
ಲ ಇಲ್ಲೇ ನಿಮ್ಮ ಅಜ್ಜಿ ಸೋಬ್ನ ನಡೀತೈತಾ? ಸೋ ಎನ್ನೀರೆ ಅನ್ಕೊಂಡು ಮೂದೇವಿ ಒಳ್ಳೆ ಹಾಡು ಹೇಳ್ಕೊಡು ಅಂದ್ರೆ ಸೋ ಬನ್ನೀರೆ ಅಂತೆ.
ಚೆನ್ನಿ
ನಿನಗಂತೂ ಮದ್ವೆ ಆಗ್ಲಿಲ್ಲ, ಇನ್ಯಾಕ್ಲ ನಿನಗೆ ಸೋಬನೆ ಪದ? ಆ ಏ ಲೋ, ಹಾಡು ಅಂದ್ರೆ ಹೆಂಗಿರ್ಬೇಕು ಗೊತ್ತೇನೋ?
ಮದುವೆ ಬೇಡವಾ
ನಮ್ ರವಿಚಂದ್ರನ್ ನೋಡ್ ಕಲಿಯೋ ಹಾಡುಗಳು ಅಂದ್ರೆ ಹೆಂಗಿರ್ಬೇಕು ಅಂತ.
ಚೆನ್ನಿ? ಆಗಿನ ಕಾಲಗಳನ್ನ, ಈ ಹಿಂದಿನ ಕಾಲದ ಜನಪದಗಳ
ಏ ಸರಿಯಾಗಿ ಹೇಳ್ಬೇಕು, ಕನ್ನಡ ಸರಿಯಾಗಿ ಮಾತಾಡ್ ನೀನು.
ಹಿಂದಿನ ಹಿಂದಿನ ಕಾಲದ ಜನಪದ ಗೀತೆಗಳನ್ನ ಮರ್ತ್ಬಿಟ್ರೆ ಜನಪದ ಕಲೆಗೆ ಬೆಲೆ ಇಲ್ವಲ್ಲ.
ಹಾ ಖಂಡಿತವಾಗ್ಲು ನೀನ್ ಹೇಳ್ದಾಗೆ ಹಿಂದಿನ ಕಾಲದ ಜನಪದ ಗೀತೆಗಳನ್ನು ಉಳಿಸ್ಬೇಕು, ಮುಂದೆ ನಮ್ದೇನಿದೆ ಟ್ರೆಂಡು ಅದನ್ನು ಬೆಳೆಸ್ಬೇಕು. ಏನಂತೀಯ?
ಇದು ಕಲಿಬೇಕು ಬಿಡು. ಆಯ್ತು ಆಯ್ತು, ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ, ಬಾಯ್.
ಓಕೆನಾ? ಹಾ ಹೋಗು ನೀನು, ನಿಂದು ಮುಗೀತು ಕಣಂತೆ. ನೀ ಹೋಗ್, ನೀ ನೀ ಕಳ್ಚ್ಕತ್ತಾರ ಕಳ್ಚ್ಕತ್ತಾರ ನೀನು.
ಆಮೇಲೆ ಚೆನ್ನಿ, ಮನೆಗೆ ಬಂದಾಗ ಉಮ್ಮ ಕೊಡೋದು ಮರ್ತ್ಬಿಟ್ಟಿಯೇ, ಬರ್ತೀಯ ಇಲ್ವಾ? ಗ್ಯಾರಂಟಿನಾ?
ಹೋಗ್ಯಾರ
ಮರಿಬೇಡ, ನಾಳೆ ಬರ್ತೀನಿ, ಉಮ್ಮ ಕೊಡಬೇಕು.
ನಾ ನಾನ್ ಕೊಡ್ಲಿಲ್ಲ, ಏ ನಾ ಕೊಡ್ಲಿಲ್ಲ ಅಂದ್ರು ಗಜನ್ ಕೈಲಾದ್ರೂ ಕೊಡ್ಸೇ ಕೊಡಿಸ್ತೀನಿ, ತಲೆ ಕೆಡ್ಸ್ಕೊಬೇಡ.
ಬಾಯ್ ಬಾಯ್.
ಬಾಳೆಹಣ್ಣ್ರೀ ಬಾಳೆಹಣ್ಣು, ದಪ್ಪ ದಪ್ಪ ಬಾಳೆಹಣ್ಣು, ಪುಟ್ಟ ಪುಟ್ಟ ಬಾಳೆಹಣ್ಣು. ಬಾಳೆಹಣ್ಣು ಬೇಕೇನ್ರಿ? ಬಾಳೆಹಣ್ಣು
ವ್ಯಾಪಾರ ಮಾಡಕ್ಕೆ ಕೊನೆಗೆ ಯಾವುದು ಸಿಗ್ಲಿಲ್ಲ ಅಂದ್ರೆ ನಿಂದೆ ಶುರು ಹಚ್ಕೊಂಡ್ಬಿಟ್ಟಿದೀಯ ಅನ್ನೋ. ಬಾಳೆಹಣ್ಣು ಬಾಳೆಹಣ್ಣು ವ್ಯಾಪಾರ ಮಾಡ್ತಾ ಇದೀಯಾ?
ಬಾಳೆಹಣ್ಣು ತಾನೇ ನಿಮ್ಗೆ ಬೇಕು ಹೇಳು.
ಗೊತ್ತಾಯ್ತೈತೆ ಗೊತ್ತಾಯ್ತೈತೆ. ಅದ್ ಸರಿ, ಹೆಂಗೆ ನಿಂದು ಬಾಳೆಹಣ್ಣು ಚೆನ್ನಾಗಿದ್ಯಾ?
ತಾ ತಾಜಾ ಮಾಲು ಚೆನ್ನಿ, ತಾಜಾ ಮಾಲು.
ತಾಜಾ ಮಾಲು? ಹಾ,
ನಮ್ದು ನೋಡ್ತು ಅಂದ್ರೆ ತಿನ್ನುವರೆಗೂ ಬಿಡಲ್ಲ.
ಏನ
ಬಾಳೆಹಣ್ಣು ಅಂದೆ ಚೆನ್ನಿ, ತಪ್ಪು ತಿಳ್ಕೋಬೇಡ.
ಬಾಳೆಹಣ್ಣ ಎಲ್ಲಿ ತೋರ್ಸು, ಹೆಂಗದೆ ನೋಡೋಣ.
ಹಾ, ಇದು ದೊಡ್ಡ ಬಾಳೆಹಣ್ಣು,
ಯಾಕೋ ತೋರ್ಸೋ ರೀತಿನೇ ಸರಿಯಾಗಿಲ್ವಲ್ಲ. ಹಾ ಹಾ, ಅದ್ಯಾ
ಏ ಏಕ್ ಡಜನ್ ಬೀಸ್ ರೂಪಾಯಿ. ಇದು ಪುಟ್ಟ ಬಾಳೆಹಣ್ಣು ಪಚ್ಚೀಸ್ ರೂಪಾಯಿ ಏಕ್ ಡಜನ್. ನಿನಗೆ ಯಾವ್ದು ಬೇಕು?
ನಾನು ಅವತ್ತೇ ಹೇಳಿದೀನಿ, ನಾನು ಕನ್ನಡದಲ್ಲಿ ಹೇಳು, ನೀನು ಇದ್ರಲ್ಲೆಲ್ಲ ಹೇಳ್ಬೇಡ, ಉರ್ದು ಪರ್ದುನಲ್ಲೆಲ್ಲ ಹೇಳ್ಬೇಡ ಅಂತ. ಸರಿಯಾಗಿ ಹೇಳು.
ಏ ಬಿಸ್ ರೂಪಾಯಿ ಅಂದ್ರೆ ಇಪ್ಪತ್ತು.
ಏ ಇಪ್ಪತ್ತು ಯಾವುದಕ್ಕೆ?
ಪತ್ ಇದಕ್ಕೆ ದಪ್ಪ ದಪ್ಪಕ್ಕಿರೋದಕ್ಕೆ ಕಮ್ಮಿ.
ಮತ್ ಮತ್ತೆ ಅದನ್ನೇ ತೋರಿಸ್ತವನಲ್ಲ. ಹಾ, ಅದಕ್ಕೆ
ಇದು ಪಚ್ಚೀಸ್ ರೂಪಾಯಿ ಅಂದ್ರೆ ಐವತ್ತು ರೂಪಾಯಿ. ಸಣ್ಣ ಸಣ್ಣ ಸ್ಟ್ರಾಂಗ್ ಅಲ್ವಾ?
ಸಣ್ಣದೇ ಸ್ಟ್ರಾಂಗ? ನನಗೆ ಸಣ್ಣದು ಸ್ಟ್ರಾಂಗ್ ಆದ್ರೆ ಅದು ನೀನೇ ಮಡಿಕ, ನನಗೆ ದಪ್ಪುದೇ ಕೊಡು.
ಹ್ಞೂ, ದೊಡ್ಡದ್ ತಕ್ಕಂಡು ಏನ್ ಮಾಡ್ತೀಯ ಚೆನ್ನಿ?
ನಾನು ಏನೋ ಮಾಡ್ಕತ್ತೀನಿ, ನಿನಗೆ ಯಾಕ್ಲಾ?
ಮಂಡಲ್ದ ಮನೆ ಕತ್ತೆ, ಏನು ಕೆಲಸ ಮಾಡಲ್ಲ, ತಿನ್ನೋಕು ಹಿಂಸೆ ಆಗತ್ತೆ. ಪುಟ್ಟ ಬಾಳೆಹಣ್ಣು ತಕೋ, ಚುರುಕ ಕೆಲಸನೂ ಮಾಡುತ್ತೆ, ತಿನ್ನೋಕು ಸುಲಭ, ತುಂಬಾ ಟೇಸ್ಟ್ ಇರುತ್ತೆ.
ಹ್ಮ್, ಮೊಂಡಕ್ಕೆ ಇಟ್ಕೊಂಡಿರೋರೆಲ್ಲ ಇದೇ ಮಾತೆ ಕಲ ಆಡೋದು. ಬೇಡ. ಏನಂದೆ ಅದು? ಏನಂತ ಏನಾಯ್ತದೆ ಅಂದೆ?
ಇದು
ಅದು ದೊಡ್ಡ ಬಾಳೆಹಣ್ಣು
ಮಂಡಲ್ದ ಮನೆ ಕತ್ತೆ,
ಮನಿಕತ್ತದ? ಪರವಾಗಿಲ್ಲ, ನಾವು ತಟ್ಟಿ ಎಬ್ಬಸ್ಕತ್ತೀವಿ, ಕೊಡು ಅದನ್ನೇ.
ಅಷ್ಟು ಹಿಂಸೆ ಹಾಕ್ಬಿಟ್ರೆ
ನಿನಗೆ ಯಾಕ್ಲಾ? ನಮ್ ಇದು ನಮ್ ಇಷ್ಟ, ನಾವೇನೋ ತಿನ್ಕತ್ತೀವಿ, ಕೊಡ್ಲಾ ನೀನು?
ನಿನಗೆ ದೊಡ್ಡದು ಬೇಕು ಅಂದ್ರೆ ದೊಡ್ಡದೇ ತಕೋ.
ಹಾ ಮತ್ತೆ ಅದು ಬೇಡ ಬಿಡು, ಅದು ಯಾಕೋ ಸಾನೆ ದಪ್ಪಗದೆ, ಬೇರೆದ್ ಕೊಡು.
ಹಣ್ಣು
ಅಯ್ಯ ಬೇರೆದ್ ಕೊಡು, ಅದು ಬೇಡ.
ಅಯ್ಯೋ
ಹಾ ಪಾಪ ಅದನ್ನ ಅಗ್ಲಿಸಿದ್ ಪಾಪ ನನಗೆ ಯಾಕೆ?
ಸುಬ್ರಿ ಚೆನ್ನಿ, ಒಂದ್ ಒಂದಿಲ್ದವ್ರು ಏಡೆ ಕೊಡ್ತಾವೋ, ಹಣ್ಣು ಮಾತ್ರ ನಾ ತಿನ್ನಿಸ್ತೀನಿ.
ಹಾ ಕೊಡು. ಹಾ ಬಿಚ್ಚೆ ಬಿಟ್ಟ?
ನೀನೇ ಬಿಚ್ಚಿಯಾ? ನೀನೇ ಬಿಚ್ಕಂದ್ಯಾ?
ನೀನೇ ನೀನೇ ಬಿಚ್ಚು, ನೀನೇ ಬಿಚ್ಚು.
ನೀನೇ ಬಿಚ್ಕಂದ ಏನೋ ಅಂತಿದ್ದೆ.
ಆಸೆ ನೋಡು ಹೆಂಗ್ ತೀರಿಸ್ಕ. ಅದ್ಯಾಕೆ ಕೈ ನಡುಕ್ತಾ ಇದ್ದವು?
ಅಯ್ಯೋ, ನೀನ್ ನೋಡ್ದೆ ಹಂಗೆ ಕಣ್ಚೆನ್ನಿ.
ನೀನೇ ತಿನ್ನಿಸ್ತೀಯಾ?
ಹ್ಞೂ ಕಣ್ ತಿನ್ನು.
ಯಾರು ತಿನ್ಸಿದ್ರೇನು, ಒಳಗ್ ಹೋಗೋದ್ ಮುಖ್ಯ.
ಹ್ಞೂ ಹ್ಞೂ
ಆ ಬಾ, ನಡ್ಗಿಸ್ಬೇಡ ಕಣೋ, ನನಗ್ ಭಯವಾಯ್ತದೆ.
ಹೆಂಗಿದೆ ಚೆನ್ನಿ?
ಏನ್ ಹೇಳು, ಈ ದಪ್ಪದ್ರಲ್ಲಿರೋದು ಸಣ್ಣದ್ರಲ್ಲಿ ಇಲ್ಲ ಕಲ.
ಹ್ಞೂ
ಹ್ಮ್ ಹ್ಮ್ ಚೆನ್ನಾಗಿದೆ ಕಣ.
ತಿನ್ನು ಚೆನ್ನಿ.
ಏ ನನ್ನ ಮಗನ, ನನ್ನ ಮಾವನ ಮಗಳಿಗೆ ಇಪ್ಪೋಟಿ ಬಾಳೆಹಣ್ಣು ತಿನ್ನಿಸ್ತಾ ಇದೆಯಲ್ಲ, ನಮ್ಮ ಮಾವನ ಮಗಳಿಗೆ ನಾನೇ ತಿನ್ನಿಸ್ತೀನಿಲ್ವಾ ಬಾಳೆಹಣ್ಣ?
ಏ ಓ
ಅಯ್ಯೋ ಮುಡದ ಕೊಡೋ.
ಓ ಬಾ.
ಛತ್ರಿ ಬಾಯಿ, ನಮ್ದ ನಾಮ್ ಮೇರಾ ನಾಮ್ ಕಾಸಿಂ ಸಾಬ್. ನಮ್ದು ಕಿ ಬಾಳೆಹಣ್ಣು ವ್ಯಾಪಾರ ಮಾಡ್ತೀವಿ.
ಲೇ ಕಾಸಿ ಮುಚ್ಚ ಬಾಯಿನ ಸಾಬೆ, ನೀ ಬಾಳೆಹಣ್ಣು ವ್ಯಾಪಾರನಾದರೂ ಮಾಡು, ಎಳ್ನೀರು ವ್ಯಾಪಾರನಾದರೂ ಮಾಡು, ಇಲ್ಲ ಅಂದರೆ ಹಲಸಿನ ವ್ಯಾಪಾರನಾದರೂ ಮಾಡು. ನೀ ಯಾಕೆ ನನ್ನ ಹೆಂಡತಿ ಆಗೋಳಿಗೆ ಬಾಳೆಹಣ್ಣು ತಿನ್ನಿಸ್ತಾ ಇದೀಯ ಅಂತ?
ಏ ತಿನ್ನಿಸ್ಲಿ ಬಿಡು ಮಾವ, ತುಂಬಾ ರುಚಿ.
ಏ ಸುಮ್ಮನಿರು. ಏ ತೆಗೆದು ಬಿಟ್ನ ಅಂದ್ರ ತಿನ್ನಿಸ್ತಾನಂತೆ, ತಿನ್ನಿಸ್ತಾನ. ಬಾರ್ಗೆಟ್ಟವಳ, ನಾನಿಲ್ಗ ನಿನಗೆ ಎಷ್ಟು ಬಾಳೆಹಣ್ಣು ಬೇಕು ಕೇಳುವ? ಕೆ ಎಮ್ ದೊಡ್ಡಿಲೆ ಐದು ಕೆ ಜಿ ತಂದು ಕೊಡುನಲ್ಲ, ಆ ನನ್ನ ಮಗನ್ ಸಾಬಿದೆ ಆಗ್ಬೇಕಾಯ್ತ ನಿನಗೆ ಬಾಳೆಹಣ್ಣು?
ಅಷ್ಟ್ ಚೆನ್ನಾಗದ ಕಣ್ರಿ ನಮ್ದು.
ನಂದಾಗುದಿಲ್ವಾ?
ನಾನ್ ಯಾಕ್ರಿ ಬೇರೆ ಹಾಕ್ತೀನಿ? ಛತ್ರಿ ಬಾಯಿ, ನಾನು ನಿಮ್ಮವನ.
ಮುಟ್ಲ ಬಾಯ್ನ, ನೀನೆಲ್ಲ ನಮ್ಮವನಾಗ್ತೀಯ ಸಾಬೆ?
ಹ್ಮ್
ಬಾಗಿ ಅಂದ್ರೆ ಮಗನ ನಮ್ಮೂರ್ ಪಾಳ್ ಬಾವಿಗೆ ಕೇಳ್ಬಿಡ್ತೀನಿ, ಉಸ ನನ್ನ ಮಗನ.
ಏ ಮಾವ, ಅದ್ಯಾಕೆ ಒಳ್ಳೆ ಆರ್ ತಿಂಗಳು ಹುಡ್ತವ್ರ ಆಡ್ದಾಗ ಆಡ್ತೀಯೇ ನೋಡು. ಅವನು ತುಂಬಾ ಒಳ್ಳೆಯವನು, ಕಾಸಿಮ್ ಅಂತ ಅವನ ಹೆಸರು. ಇನ್ ಮುಂದೆ ಅವನಿಗೆ ನಾನು ಮಾವ ಅಂತ ಕರಿಬೇಕು ಅಂತ ಮಾಡಿದೀನಿ.
ಚೆನ್ನಿಗೆ ನಾವು ಮಾವ ಆದ್ರೆ ಚೆನ್ನಿ ನಮ್ದಕ್ಕೆ ಎಂಟ್ರಿ ಆಗ್ತಾಳೆ.
ಆ ಆ
ಮಗನ ಹೆಂಡ್ತಿ ಆಗ್ತಾಳಂತೆ ಹೆಂಡ್ತಿ. ಲೇ ನನ್ನ ಮಗನ, ಯಾವತ್ತಿದ್ರು ಇವಳು ನನ್ನೋಳ. ಹೆಂಡ್ತಿ ಗಿಣ್ತಿ ಅಂದ್ರೆ ಮಗನ ನಡ ಮುರಿದ್ಬಿಡ್ತೀನಿ.
ಕೋಪ ಮಾಡ್ಕೋಬೇಡುವ ಛತ್ರಿ ಬಾಯ್, ಏಕ್ ಬಾಳೆಹಣ್ಣು ಖಾವೋ ಖಾವೋ.
ಲೇ ತಮ್ಮ, ತಲೆಗಿಲ್ ಕೆಟ್ಟಾಗಿದ ಮಗನ, ಅದ್ಯಾವಲ್ಲ ಕಾವ್ಯ?
ಕಾಮಿಯಲ್ಲ ಛತ್ರಿ ಬಾಯಿ, ಕಾವು ಕಾವು ಅಂತ ಅಂದ್ರೆ ತಿನ್ನು ಅಂತ ಅರ್ಥ.
ಓ ಹಂಗ, ಇನ್ನು ಸಾಬ್ರ ಭಾಷೆ ನನಗೆ ಗೊತ್ತಾಗೋದಿಲ್ಲ ಕಣಪ್ಪ, ಎಷ್ಟು ಕನ್ನಡದಲ್ಲಿ ಮಾತಾಡು.
ಆ ಹಾ ಸರಿ ಛತ್ರಿ ಬಾಯ್ ಚೆನ್ನಿ, ನಿಮ್ದು ಮಾವುಂಡ ಇವತ್ತು ಸಿಟ್ಟಿಗಾಯ್ತ ತಗೋ ಪುಟ್ಟಿಯ, ನಿನಗೆ ಕಣ್ ತಗೋ, ಮೈಸೂರಿಗೆ ತಗೋ ತಿನ್ನು.
ಹಾ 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 ಇದೆಲ್ಲ ನನ್ಗೆನಾ? ಮೈಸೂರಿಗೆ
ತೀರೋದ್ಮೇಲೆ ತಿರ್ಗಾ ಫೋನ್ ಮಾಡು, ತಿನ್ಕೊಟ್ಟನು.
ಲೇ ಮಗನ, ಬಾ ಗಿಡಿ ಕೊಟ್ರೆ ನಮ್ಮ ಮಾವನ ಮಗಳಿಗೆ ನಡ ಮುರಿದು ಬಿಡ್ತೇನೆ.
ಹ್ಞೂ ರೊಕ್ಕ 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 ರೊಕ್ಕ.
ಮೊದಲು ಜಾಗ ಖಾಲಿ ಮಾಡು, ರೊಕ್ಕ ಬೇಕಣ, ಎಷ್ಟು ಕೊಟ್ಟಿದ್ದೆ ಒಳ್ಳೆಣ ತಗೋ, ಚಿಲ್ಲರೆ ಕಾಸನ್ನು ಕೊಟ್ಬೇಡ, ಮೊದಲು ಜಾಗ ಖಾಲಿ ಮಾಡು ಮಗನ.
ಚೆನ್ನಿ, ನಾ ಬರ್ಲಾ? ಟಾಟಾ ಟಾಟಾ.
ಲೇ ನಿನ್ನ ಅವ್ವನ್ ನೀ
ಮೈಸೂರಿನಾಗೋಳೆ.
ಮೈಸೂರಿಗೆ ಬರ್ತೀನಿ, ನೀನು ಭಾಳ ಮೆಚ್ಚ ಮೇರ್ಬಿಟ್ಟಿದ್ದೀಯ ಕಾಡ್ಕೊತ್ನಳ್ಳಿಲಿ.
ಹಾ
ಏ ಮಾವ ಅನ್ಸ್ಕೊಂಡಿರೋ ನಾನೇ ಇರ್ಬೇಕಾರ ಆ ನನ್ನ ಮಗ ಸಾಬೆ, ಆ ನನ್ನ ಮಗ ಚೆಲುವ, ಇವ್ರು ಕಟ್ಕೊಂಡು ಏನು ಮಾಡ್ಬೇಕಂತ ಇದ್ದೀಯಾ?
ಹ್ಮ್
ನಿನಗೋಸ್ಕರ ಕೈ ಮುರ್ಕೊಂಡು
ನನಗೋಸ್ಕರ ಏನ್ ಮುರ್ಕೊಂಡಿಲ್ಲ ನೀನು. ಯಾವ ಬೇಲಿ ಹಾರಕ್ ಹೋಗಿದ್ದೋ ಏನೋ, ಮುರ್ದ್ ಕಳ್ಸವ್ರೆ ನಿನ್ಗೆ.
ಮುಡ ಮುಡಲೇ ಯಾವ ಬೇಲೆನೂ ಆರಿಲ್ಲ. ನೀನು ಬೇಕಾದ್ರೆ ಆರಿದ್ರು ಆರ್ತೀಯ,
ನೀನ್ ನೀನು ನೀನ್ ಎಲ್ಲ ಅನ್ನೋದ್ ನೋಡಿದ್ರೆ ಗೊತ್ತಾಯ್ತದೆ ಎಲ್ಲೋ ಹಾಕಕ್ ಹೋಗ್ಬಿಟ್ಟಿದೀಯ ನೀನು.
ಎಲ್ಲೂ ಹಾಕಿಲ್ಲ.
ನಿಜವಾಗ್ಲೂ?
ಏ ಯಾಕೂ ಬೇಜಾರಾಗದೆ ಇವತ್ತು ನನಗೆ ಈ ಸಾವು ಚೆಲುವ ಮಾಡೋದ್ಕ ಹೋಗಿ ಮಂಡ್ಯ ಬ್ರುಸಿ ಟಾಕೀಸಲ್ಲೇ ಒಂದು ಪಿಕ್ಚರ್ ನೋಡ್ಬಿಡುಮ ಬಾ.
ಆ ಹಾ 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 ಪಿಕ್ಚರಾ?
ಓ.
ನಾ ಬರೋದಿಲ್ಲ.